ನಮಸ್ಕಾರ ವೀಕ್ಷಕರೇ, welcome to excite Adda. ಏನು ದೇಶಾದ್ಯಂತ ಸಂಚಲನ ಮೂಡಿಸಿದ ವರದಕ್ಷಿಣೆಗಾಗಿ ಹೆಂಡತಿಯನ್ನೇ ಸುಟ್ಟು ಹಾಕಿ ಕೊಂದಿದ್ದ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ವೀಕ್ಷಕರೇ. ನಿಕ್ಕಿನ ಕೊಲ್ಲಲು ವಿಪಿನ್ ಒಂದು ತಿಂಗಳು ಹಿಂದೆನೇ ಪ್ರೀ ಪ್ಲ್ಯಾನ್ ಮಾಡಿರ್ತಾನೆ. ನಿಕ್ಕಿನ ಕೊಲ್ಲಲು noida ದಿಂದ ಡೆಲ್ಲಿಗೆ ಹೋಗಿ ವಿಪಿನ್ ಕೆಲವು ಕೆಮಿಕಲ್ಸ್ನ ತಗೊಂಬರ್ತಾನೆ. ಅವುಗಳನ್ನು ಸಿಂಪಡಿಸಿ ಅವಳನ್ನು ಜೀವಂತವಾಗಿ ಸುಟ್ಟಾಕ್ತಾನೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಇಬ್ಬರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಕೊಲೆಯಲ್ಲಿ ಭಾಗಿಯಾಗಿರುವ ನಿಕ್ಕಿಯ ಭಾವ ರೋಹಿತ್ ಭಾಟಿ ಮತ್ತು ಸತ್ವೀರ್ ಇವರನ್ನು ಅರೆಸ್ಟ್ ಮಾಡಿದ್ದಾರೆ. ನಿಕ್ಕಿಯ ಅತ್ತೆ ದಯಾಮತಿಯನ್ನು ಭಾನುವಾರನೇ ಅರೆಸ್ಟ್ ಮಾಡ್ತಾರೆ. ಈ ಕೇಸಲ್ಲಿ ಮತ್ತೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ನಿಕ್ಕಿ ಮತ್ತು ಆಕೆಯ ಸಹೋದರಿ ಇಬ್ಬರೂ ಸೇರಿಕೊಂಡು ಒಂದು ಪಾರ್ಲರ್ನ ನಡೆಸ್ತಾ ಇರ್ತಾರೆ. ಇದು ನಿಕ್ಕಿ ಅತ್ತೆ ಮಾವನಿಗೆ ಇಷ್ಟವಾಗ್ತಿರಲಿಲ್ಲ. ಇದೇ ವಿಷಯಕ್ಕೆ ಪ್ರತಿದಿನ ಜಗಳವಾಗ್ತಿರುತ್ತದೆ. ವಿಪಿನ್ ಒಬ್ಬ ನಿರುದ್ಯೋಗಿಯಾಗಿರ್ತಾನೆ, ಉದ್ಯೋಗ ಇರಲ್ಲ, ಅವನ ಬಳಿ ಯಾವುದೇ ಹಣ ಇರಲ್ಲ. ಇದೇ ಕಾರಣಕ್ಕೆ ವರದಕ್ಷಿಣೆ ತರಲು ಒತ್ತಾಯಿಸ್ತಾ ಇರ್ತಾನೆ. ಮತ್ತು ನಿಕ್ಕಿ ಹತ್ರ ಇರೋ ಹಣನೆಲ್ಲ ಕದೀತಾ ಇರ್ತಾನೆ. ಮದುವೆ ಆದಾಗಿನಿಂದ ಹಲವಾರು ಬಾರಿ ನಿಕ್ಕಿ ತಂದೆ ವಿಪಿನ್ಗೆ ಹಣ ಕೊಟ್ಟಿರ್ತಾರೆ. ಆದರೂ ಕೂಡ ಆತ ನಿಮ್ಮ ಹತ್ರ ಇರೋ ಮರ್ಸಿಡಿಸ್ ಕಾರ್ ಕೊಡಿ, ಇಲ್ಲ ಅಂದರೆ 60 ಲಕ್ಷ ಕೊಡಿ ಅಂತ ಪ್ರೆಷರ್ ಆಗ್ತಾ ಇರ್ತಾನೆ. ನಿಕ್ಕಿ ಮತ್ತು ಕಾಂಚನ್ ಇಬ್ಬರು ಅಕ್ಕ ತಂಗಿ, ಇಬ್ಬರನ್ನೂ ಒಂದೇ ಕುಟುಂಬಕ್ಕೆ ಮದುವೆ ಮಾಡಿಕೊಟ್ಟಿರ್ತಾರೆ. ನಿಕ್ಕಿ ವಿಪಿನ್ನ ಮದುವೆ ಆಗ್ತಾಳೆ, ಕಾಂಚನ್ ವಿಪಿನ್ ಅಣ್ಣ ರೋಹಿತ್ ಭಾಟಿ ಅವರನ್ನು ಮದುವೆ ಆಗ್ತಾಳೆ. ಅಣ್ಣ ತಮ್ಮ ಇಬ್ಬರಿಗೂ ಯಾವುದೇ ಉದ್ಯೋಗ ಇರಲ್ಲ, ಕೆಲಸ ಇರಲ್ಲ, ಯಾವುದೇ ಹಣ ಮೂಲ ಇರಲ್ಲ. ಇದರಿಂದನೇ ನಿಕ್ಕಿ ತಂದೆ 8 ಲಕ್ಷ ಹಾಕಿ ನಿಕ್ಕಿ ಮತ್ತು ಕಾಂಚನ್ಗೆ ಬ್ಯೂಟಿ ಪಾರ್ಲರ್ ಮಾಡಿಕೊಡ್ತಾರೆ. ಅವರ ಅತ್ತೆ ಮಾವ ಇದನ್ನು ವಿರೋಧಿಸ್ತಾರೆ. ಫೆಬ್ರವರಿಯಲ್ಲಿ ಬ್ಯೂಟಿ ಪಾರ್ಲರನ್ನು ಕೆಡವುತ್ತಾರೆ. ಆದರೂ ಸಹ ಆ ಎರಡು ಹೆಣ್ಮಕ್ಳು ಮತ್ತೆ ತಮ್ಮ ಮನೆಯ ಥರ್ಡ್ ಫ್ಲೋರ್ನಲ್ಲಿ ಪುನಃ ಪಾರ್ಲರನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಬ್ಯೂಟಿ ಪಾರ್ಲರ್ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಲಕ್ಷಾಂತರ ಜನ ಫಾಲೋ ಆಗ್ತಾರೆ. ಇದನ್ನೆಲ್ಲ ಸಹಿಸದೆ ಆಗಸ್ಟ್ 21ರಂದು ನಿಕ್ಕಿ ಗಂಡ ಮತ್ತು ಅತ್ತೆ ಮಾವ ಅವಳನ್ನು ಜೀವಂತವಾಗಿ ಸುಟ್ಟಾಕ್ತಾರೆ. ವಿಪಿನ್ ದೆಹಲಿಗೆ ಹೋಗಿ ಪಾರ್ಲರ್ ಹೆಸರಲ್ಲೇ ಟಿನ್ನರನ್ನು ತಗೊಂಬರ್ತಾನೆ. ಆ ಟಿನ್ನರನ್ನು ನಿಕ್ಕಿ ಬಾಡಿ ಮೇಲೆ ಹಾಕಿ ವಿಪಿನ್ ಮತ್ತು ವಿಪಿನ್ ತಾಯಿ ನಿಕ್ಕಿನ ಕೊಲ್ತಾರೆ. ಆಕೆಯ ಮಗ ಕೂಡ ಅಲ್ಲೇ ಇದ್ನಂತೆ. ಆತನೇ ಈ ಪ್ರಕರಣದಲ್ಲಿ ಮುಖ್ಯ ಸಾಕ್ಷಿಯಾಗಿದ್ದಾನೆ. ಆಕೆ ತಂಗಿ ಕಾಂಚನ್ ನಿಕ್ಕಿನ ಕಾಪಾಡಲು ಹೋದಾಗ ಆಕೆಗೂ ಹೊಡೆದು ಹಿಂಸೆ ಕೊಟ್ಟು ಪ್ರಜ್ಞೆ ತಪ್ಪಿಸಿದ್ದಾರೆ.
ವಿಪಿನ್ ನಿಕ್ಕಿನ ಅಚಾನಕ್ಕೋ ಅಥವಾ ಕೋಪದಿಂದನೋ ಕೊಂದಿಲ್ಲ ಎಂದು ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗಿದೆ. ವಿಪಿನ್ ಮೊದಲೇ ಹೋಗ್ಬಿಟ್ಟು ಕೆಮಿಕಲ್ ಎಲ್ಲ ತೊಗೊಂಬಂದು ಇಕ್ಕೊಂಡಿರೋದನ್ನೆಲ್ಲ ಗಮನಿಸ್ತಾ ಇದ್ದರೆ ಇದು ಪಕ್ಕಾ ಪ್ರೀ ಪ್ಲ್ಯಾನ್ ಮರ್ಡರ್ ಅನ್ನೋದು ಗೊತ್ತಾಗುತ್ತೆ. ಈ ಕೇಸ್ ಬಗ್ಗೆ ಕಂಪ್ಲೀಟಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಒಂದಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ ನೋಡಿ. ಇನ್ನು ಶಿವಮೊಗ್ಗ ಜಿಲ್ಲೆಯ badravathi ಯಲ್ಲಿ 2016ರಲ್ಲಿ ನಡೆದ ಶಿಕ್ಷಕನ ಕ್ರೂರ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಮಹತ್ವದ ತೀರ್ಪು ಹೊರಬಂದಿದೆ. ಪತ್ನಿ ಹಾಗೂ ಆಕೆಯ ಪ್ರೇಮಿಗೆ ನ್ಯಾಯಾಲಯ ಮರಣದಂಡನೆ ವಿಧಿಸಿದೆ. ಇನ್ನೊಬ್ಬ ಆರೋಪಿಗೆ 7 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. badravathi ಯ ಜನ್ನಾಪುರದ ನಿವಾಸಿ ಇಮ್ತಿಯಾಜ್ ಅಹಮದ್ ಖಾನ್ ಸರ್ಕಾರಿ ಶಾಲಾ ಶಿಕ್ಷಕರಾಗಿರ್ತಾರೆ. 2016ರ ಜುಲೈ 7ರಂದು ಅವರ ಪತ್ನಿ ಲಕ್ಷ್ಮಿ ಮತ್ತು ಆಕೆಯ ಪ್ರೇಮಿ ಕೃಷ್ಣಮೂರ್ತಿ ಸೇರಿ ಇಮ್ತಿಯಾಜ್ ಅವರನ್ನು ಹತ್ಯೆಗೈದ ಪ್ರಕರಣ ಬಹಳ ಚರ್ಚೆಗೆ ಗ್ರಾಸವಾಗ್ತಿದೆ. ಆ ರಾತ್ರಿ ಲಕ್ಷ್ಮಿ ಮತ್ತು ಆಕೆಯ ಪ್ರೇಮಿ ಕೃಷ್ಣಮೂರ್ತಿ ಸೇರಿ ಮನೆಯಲ್ಲಿ ಇಮ್ತಿಯಾಜನ್ನು ಕೊಲೆ ಮಾಡಿ ಬಳಿಕ ದೇಹವನ್ನು ಕಾರಿನಲ್ಲಿ ತಗೊಂಡೋಗಿ badravathi ನದಿಗೆ ಎಸಿತಾರೆ. ತನಿಖೆಯ ನಂತರ ಪೊಲೀಸ್ ಇನ್ವೆಸ್ಟಿಗೇಷನ್ ಮತ್ತು ಎವಿಡೆನ್ಸ್ ಆಧಾರದ ಮೇಲೆ ಆರೋಪಿಗಳನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. badravathi 4ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಮೂರ್ತಿ ಇಂದಿರಾ ಮೈಲಾಸ್ವಾಮಿ ಚೆಟ್ಟಿಯಾರ್ ಅವರು ತೀರ್ಪನ್ನು ಪ್ರಕಟಿಸ್ತಾರೆ. ಪತ್ನಿ ಲಕ್ಷ್ಮಿ ಮತ್ತು ಆಕೆಯ ಪ್ರೇಮಿ ಕೃಷ್ಣಮೂರ್ತಿಗೆ ಮರಣದಂಡನೆ ಆಗಿದೆ. ಶಿವರಾಜ್ಗೆ 7 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಅದೇ ರೀತಿ ಮೃತ ಇಮ್ತಿಯಾಜ್ ಅವರ ತಾಯಿಗೆ 10 ಲಕ್ಷ ಪರಿಹಾರ ಹಾಗೂ 3 ಲಕ್ಷ ದಂಡ ಸೇರಿ ಒಟ್ಟು 13 ಲಕ್ಷ ಪರಿಹಾರ ನೀಡಲು ನ್ಯಾಯಾಲಯ ಆದೇಶಿಸಿದೆ. ಇಮ್ತಿಯಾಜ್ ಹತ್ಯೆ ಪ್ರಕರಣದಲ್ಲಿ ಬಂದ ಈ ತೀರ್ಪು ವಿವಾಹೇತರ ಸಂಬಂಧದ ಹಿನ್ನೆಲೆಯೇ ಅಪರಾಧಕ್ಕೆ ಕಾರಣ ಎಂಬುದು ಪೊಲೀಸ್ ಇನ್ವೆಸ್ಟಿಗೇಷನ್ನಿಂದ ಬಹಿರಂಗವಾಗಿದೆ. ಈ ಬಾರಿ dasara ಉತ್ಸವವನ್ನು banumustaq ಅವರು ಉದ್ಘಾಟನೆ ಮಾಡಬೇಕೆಂದು karnataka ಸರ್ಕಾರ ತೀರ್ಮಾನಿಸಿತ್ತು. ಇದೀಗ 2023ರಲ್ಲಿ banumustaq ರವರು kannada ತಾಯಿ ಭುವನೇಶ್ವರಿ ಬಗ್ಗೆ ಮತ್ತು kannada ಬಾವುಟ ಸಂಕೇತವಾದ ಅರಿಶಿಣ ಕುಂಕುಮದ ಬಗ್ಗೆ ಹೇಳಿಕೆ ಕೊಟ್ಟಿರುವುದು ಕನ್ನಡಿಗರಲ್ಲಿ ಅಸಮಾಧಾನ ತಂದಿದೆ.
ಮಾಡಬೇಕು ಅಂತ karnataka ದಲ್ಲಿರೋ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿದೆ. banumustaq ಅವರು ನಮ್ಮ karnataka ಕ್ಕೆ ಇತ್ತೀಚೆಗಷ್ಟೇ ಬೂಕರ್ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ. ಆ ವಿಚಾರದ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಆದ್ರೆ banumustaq ಅವರು kannada ತಾಯಿ ಭುವನೇಶ್ವರಿ ಬಗ್ಗೆ ಮತ್ತೆ ಅರಿಶಿನ ಕುಂಕುಮಕ್ಕೆ ಸಂಕೇತವಾದ ನಮ್ಮ kannada ಬಾವುಟದ ಬಗ್ಗೆ 2023ರಲ್ಲಿ ಕೊಟ್ಟಿರುವಂತಹ ಒಂದು ಹೇಳಿಕೆ ಈಗ ಬಹಳ ವೈರಲ್ ಆಗ್ತಿದೆ. ಒಂದ್ಸಲ ಈ ವಿಡಿಯೋನ ನೋಡಿ.
ಕನ್ನಡವನ್ನ kannada ಭುವನೇಶ್ವರಿಯಾಗಿ ಮಾಡಿಬಿಟ್ರಿ.
ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ, ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ಕನ್ನಡವನ್ನ ಭುವನೇಶ್ವರಿಯನ್ನಾಗಿ ಮಾಡಿ, ಕನ್ನಡದ ರಥವನ್ನು ಎಳೆದು, ಕನ್ನಡದ ಜಾತ್ರೆಯನ್ನು ಮಾಡಿ, ಕನ್ನಡದ ಪರಿಷೆಯನ್ನು ಮಾಡಿ ಏನ್ ಮಾಡಿದ್ರಿ?
ಕನ್ನಡಿಗರಿಗೆ kannada ಅಂದ್ರೆ ತಾಯಿ ಭುವನೇಶ್ವರಿ, ಹಳದಿ ಕೆಂಪು ಅರಿಶಿನ ಕುಂಕುಮದ ಸಂಕೇತ. ಇದನ್ನ ಒಪ್ಕೊಳ್ಳೋದಕ್ಕೆ ಆಗದೆ ಇರುವಂತಹ banumustaq ಅವರ ಕೈಯಲ್ಲಿ ನಮ್ಮ ನಾಡ ಹಬ್ಬವನ್ನ, ನಮ್ಮ ಕನ್ನಡಿಗರ ಹಬ್ಬ mysore dasaraವನ್ನ ಉದ್ಘಾಟನೆ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ಅನಿಸಿಕೆ. ತಾಯಿ ಭುವನೇಶ್ವರಿ ಅವರನ್ನೇ ಒಪ್ಪದೇ ಇರೋ ಇವರು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ತಾಯಿನ ಸಹ ನಂಬಲ್ಲ ಅನ್ಸುತ್ತೆ ಅಥವಾ ಒಪ್ಪಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ತಪ್ಪದೆ ಕಮೆಂಟ್ಸ್ ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಟ್ಯಾಗ್ ಮಾಡಿ dasara ಉದ್ಘಾಟನೆಯನ್ನ banumustaq ಅವರ ಕೈಯಲ್ಲಿ ಮಾಡಿಸೋದು ಬೇಡ ಅಂತ ಹೇಳಿ. banumustaq ಒಬ್ರು ಮುಸ್ಲಿಂ ಅನ್ನೋ ಕಾರಣಕ್ಕೆ ನಾವು ಅವ್ರನ್ನ ವಿರೋಧ ಮಾಡ್ತಿಲ್ಲ. ಅವತ್ತು ನಿಸಾರ್ ಅಹಮದ್ ಅವರು dasaraನ ಉದ್ಘಾಟನೆ ಮಾಡಿದಾಗ ಕನ್ನಡಿಗರಿಗೆ ಬಹಳ ಖುಷಿ ಇತ್ತು. ಅದೇ ತರ ಈ ಬಾರಿ banumustaq ಅವರು dasara ಉದ್ಘಾಟನೆ ಮಾಡ್ತಾರೆ ಅಂತ ಸುದ್ದಿ ಬಂದಾಗ ನನಗೂ ಸಹ ಬಹಳ ಖುಷಿ ಆಯ್ತು. ಆದ್ರೆ ತಾಯಿ ಭುವನೇಶ್ವರಿ ಬಗ್ಗೆ ಇವರು ಮತ್ತೆ ಅರಿಶಿನ ಕುಂಕುಮಕ್ಕೆ ಸಂಕೇತವಾದ ನಮ್ಮ kannada ಬಾವುಟದ ಬಗ್ಗೆ ಇವರು ಆಡಿರೋ ಮಾತುಗಳು ಸ್ವಾಭಿಮಾನಿ ಕನ್ನಡಿಗರಿಗೆ ಖಂಡಿತ ಇಷ್ಟ ಆಗ್ಲಿಲ್ಲ. ಹಾಗಾಗಿ dasara ಉದ್ಘಾಟನೆ ಮಾಡೋದಕ್ಕೆ ಇವರು ಸೂಕ್ತ ವ್ಯಕ್ತಿ ಅಲ್ಲ. banumustaq ಅವರೇ, ಕನ್ನಡದಿಂದ ನೀವು ಬೆಳೆದಿರೋದು ಹೊರತು ನಿಮ್ಮಿಂದ kannada.
yaduveerwadiyar ಅವರು ಸರ್ಕಾರದ ಈ ನಿರ್ಧಾರವನ್ನು ಮೊದಲು ಒಪ್ಪಿದರು. banumustaq ರವರ 2023ರ ಈ ಹೇಳಿಕೆ ನಂತರ dasara ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮವಲ್ಲ, ಬದಲಾಗಿ ಶಾಸ್ತ್ರೋಕ್ತವಾಗಿ ವಿಜಯನಗರ ಸಾಮ್ರಾಜ್ಯ ಕಾಲದಿಂದಲೂ ವೈಭವದಿಂದ ಆಚರಿಸಲ್ಪಡುವ ಹಿಂದೂ ಧಾರ್ಮಿಕ ಉತ್ಸವವಾಗಿದೆ. dasara ಆಚರಣೆಯ ಮುಖ್ಯ ಅತಿಥಿಯಾಗಿ ಉದ್ಘಾಟಿಸುವ ಮೊದಲು ಅವರು ತಾಯಿ ಭುವನೇಶ್ವರಿ ಮತ್ತು ತಾಯಿ ಚಾಮುಂಡೇಶ್ವರಿ ಬಗ್ಗೆ ಅವರ ಗೌರವವನ್ನು banumustaq ಅವರು ಸ್ಪಷ್ಟಪಡಿಸಬೇಕು ಎಂದು ಒಂದು ಪೋಸ್ಟ್ ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ banumustaq ರವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸರ್, ಈಗ ಪ್ರಶಸ್ತಿ
ಇವತ್ತು ಅವ್ರು ಹೇಳಿರುವಂಥದ್ದು, ಅವ್ರು ರಿಪ್ಲೈ ಮಾಡಿರುವಂಥದ್ದು, ನನಗೆ ಚಾಮುಂಡಿನ ತಾವು ತಾಯಿ ಅಂತೀರ, ಅದ್ರ ಬಗ್ಗೆ ನನ್ಗೆ ಗೌರವ ಇದೆ, ಮತ್ತೆ ನಾಡ ಹಬ್ಬ ಅಂತೀರಿ, ಅದಕ್ಕೂ ಗೌರವ ಇದೆ. ಸೊ ಆ ರೀತಿಯಲ್ಲಿ ನಾನು ಬಾಲ್ಯದಲ್ಲೂ ಭಾಗವಹಿಸಿದ್ದೆ, ಮುಂದೆ ಭಾಗವಹಿಸ್ತೀನಿ ಅನ್ನೋ ಒಂದು ಪ್ರತಿಕ್ರಿಯೆಯನ್ನು ಅವ್ರು ಕೊಟ್ಟಿರೋದು.
ಒಳ್ಳೆ ತಾಯಿ ಚಾಮುಂಡೇಶ್ವರಿಗೆ ಗೌರವ ಇದೆ ಮತ್ತು ಧಾರ್ಮಿಕ ಭಾವನೆಗೆ ಬಹಳ ಗೌರವ ಇದ್ದರೆ ನಾವು ಕೂಡ ಸ್ವಾಗತ.
ಸರ್, ಈಗ ಬೂಕರ್ ಪ್ರಶಸ್ತಿ ಬರೋದಕ್ಕೆ ದೀಪಾ ಭಾಸ್ತಿಯವರ ಪಾತ್ರನೂ ಅಷ್ಟೇ ಇದೆ. ಅವರು ಅನುವಾದ ಮಾಡೋದಕ್ಕೆ ಅವ್ರಿಗೆ ಪ್ರಶಸ್ತಿ ಬಂತು. ಅವರು ಕೂಡ ಆಹ್ವಾನ ನೀಡಬೇಕಿತ್ತು, ಇದ್ರ ಬಗ್ಗೆ ಏನು?
ಈಗಾಗಲೇ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ, ಹೇಳಿದ್ವಿ. ಸಾಮಾನ್ಯವಾದಂಥ ಒಂದು ಸ್ವಾಗತವನ್ನು ಅವ್ರಿಗೂ ಕೂಡ ಕೊಡಬೇಕಾಗಿದೆ, ಅವ್ರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಅವಕಾಶ ಕೊಡಬೇಕಾಗಿದೆ. ಅವರು ಕೊಡುಗೆ.
ಇನ್ನು ತಾಯಿ ಇಲ್ಲದ ಕಿಚ್ಚನ ಮೊದಲ ಬರ್ತ್ಡೇ. ಕನ್ನಡದ ಅಭಿನಯ ಚಕ್ರವರ್ತಿ kiccha ಸುದೀಪ್ರವರು ತಾಯಿ ಇಲ್ಲದ ಮೊದಲ ಬರ್ತ್ಡೇಯನ್ನು ಆಚರಿಸಿಕೊಳ್ಳಲಿದ್ದಾರೆ. ಅವರಿಗೆ ಬೇಸರ ಇದೆ, ಆದರೂ ಅಭಿಮಾನಿಗಳಿಗೋಸ್ಕರ ಇದೇ ಸೆಪ್ಟೆಂಬರ್ 1ರಂದು ಅಭಿಮಾನಿಗಳ ಜೊತೆ ಸೇರಿ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿಕೊಳ್ಳಲಿದ್ದಾರೆ. ಸೆಪ್ಟೆಂಬರ್ 2ರ ಬೆಳಕಿನಲ್ಲಿ ಅಲ್ಲ, ಸೆಪ್ಟೆಂಬರ್ 1ರ ರಾತ್ರಿ ಸಿಗೋಣವಾ. ಸೆಪ್ಟೆಂಬರ್ 2ರಂದು ನೀವು ನನ್ನನ್ನು ಭೇಟಿ ಮಾಡಲು ಎಷ್ಟು ಕಾಯುವಿರೋ ಅದಕ್ಕಿಂತ ಹೆಚ್ಚಾಗಿ ನಾನು ನಿಮಗಾಗಿ ಕಾಯುತ್ತೇನೆ. ಆ ದಿನ ನೀವು ಪಡುವ ಸಂಭ್ರಮ, ಆಚರಿಸುವ ವಿಡಿಯೋಗಳನ್ನು ನೋಡಿದಾಗ ಪ್ರತಿ ಸಲವೂ ನನಗೆ ಮರುಹುಟ್ಟು ಪಡೆದಂತಾಗುತ್ತದೆ. ನಿಸ್ಸಂದೇಹವಾಗಿ ನನ್ನ ಬದುಕಿಗೆ ಮೌಲ್ಯ ತುಂಬುವವರು ನೀವು. ನಿಮ್ಮನ್ನು ಮನೆ ಹತ್ತಿರ ಭೇಟಿ ಮಾಡುತ್ತಲೇ ನಾನೂ ಸಂಭ್ರಮಿಸುತ್ತೇನೆ. ಆದರೆ ಈ ಸಲ ತುಂಬ ಕಷ್ಟವಾಗುತ್ತಿದೆ. ಏಕೆಂದರೆ ಅಮ್ಮನಿಲ್ಲದ ಸಂಭ್ರಮವನ್ನು ಊಹಿಸಿಕೊಳ್ಳುವುದೂ ನನಗೆ ಕಷ್ಟವಾಗುತ್ತಿದೆ ಎಂದು ಅಭಿಮಾನಿಗಳಿಗೆ kiccha ಸುದೀಪ್ ಒಂದು ಪೋಸ್ಟ್ ಮುಖಾಂತರ ತಿಳಿಸಿದ್ದಾರೆ.